ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಾನಿವತ್ತು ಬೆಂಡೆಕಾಯಿಯ ಗೊಜ್ಜು, ಬೆಂಡೆಕಾಯಿಯ ಹುಳಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ನೀವು ಬೆಂಡೆಕಾಯಿಯ ಗೊಜ್ಜು ಅಂತ ಕೂಡ ಹೇಳ್ಬೋದು, ಹುಳಿ ಗೊಜ್ಜು ಅಂತಲೂ ಹೇಳ್ಬೋದು. ಯಾಕಂದರೆ ಇದು ಹುಳಿ ಹುಳಿ ಮತ್ತು ಖಾರ ಖಾರ ಮತ್ತು ಸ್ವೀಟ್ ಇವು ಮೂರು ಮಿಕ್ಸ್ ಆಗಿರುತ್ತೆ. ಹಾಗಾಗಿ ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಶ್ರಾವಣದಲ್ಲಂತೂ ತರಕಾರಿ ಎಲ್ಲ ಹಾಗಾಗಿ ನೋಡ್ತಾ ಇರ್ಬೋದು ಈ ಥರದ್ದು. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಿ ಪೂರ್ತಿ ನೋಡಿ. ಹಾಗೆ ನಾನು ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ. ಹಾಗೆ ಎಣ್ಣೆ ಕಾದ್ಮೇಲೆ ನಾವಿಲ್ಲಿ ಸಾಸಿವೆ ಮತ್ತು ಕರಿಬೇವು ಹಾಗೆ ಸ್ವಲ್ಪ ಜೀರಿಗೆಯನ್ನು ಹಾಕೊಳ್ಳುವ. ನೋಡ್ತಾ ಇರ್ಬೋದು ಎಣ್ಣೆ ಎಣ್ಣೆ ಕಾದಿದ್ದೆ ನಾನು ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚಟಪಟ ಚಟಪಟ ಆದಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಮತ್ತು ಉಳಿದ ಸಾಮಗ್ರಿಯನ್ನು ಹಾಕೊಳ್ಳುವ. ಹಾಗೆ ಬೆಂಡೆಕಾಯಿ ತುಂಬ ಒಳ್ಳೆಯದು, ನಮ್ಮ ದೇಹಕ್ಕೆ ತುಂಬ ಪೌಷ್ಟಿಕಾಂಶವನ್ನು ಕೊಡುತ್ತೆ. ಹಾಗೆ ಮಕ್ಕಳಿಗೆ ಎಳೆಯ ಬೆಂಡೆಕಾಯನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನಿಲ್ಲಿ ಜೀರಿಗೆಯನ್ನು ಹಾಕ್ಕೊಂಡು ಮತ್ತು ಈರುಳ್ಳಿ ಮತ್ತು ಹಸಿಮೆಣಸನ್ನು ಕೂಡ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ವಿಡಿಯೋ ಕೂಡ ಕೆಲವೊಂದು ಕಟ್ ಅಂದರೆ ಕಟ್ಟಾಗ್ತಾಯಿದೆ, ಫಸ್ಟಿಂದ ಸಿಗ್ತಾಯಿಲ್ಲ ಅಥವಾ ಕ್ರಾಸ್ ಆಗ್ತಾಯಿದೆ. ಯಾಕೆ ಅಂತ ಅಂದರೆ ನನ್ನ ಮಗ ಸ್ವಲ್ಪ ರಗಳೆ ಮಾಡ್ತಾಯಿದ್ದ, ಹಾಗಾಗಿ ನಾನು ಮಗನನ್ನು ಎತ್ಕೊಂಡೆ ನಾನಿಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಯಾರು ಕೂಡ ಎಲ್ಲೂ ಬೇಜಾರು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಪ್ಲೀಸ್. ಹಾಗೆ ನಾನಿಲ್ಲಿ ಈರುಳ್ಳಿ ಹಸಿಮೆಣಸು ಸ್ವಲ್ಪ ಫ್ರೈ ಆದಮೇಲೆ ಜಜ್ಜಿಟ್ಕೊಂಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನೀವು ಕಟ್ ಮಾಡಿ ಕೂಡ ಹಾಕ್ಬೋದು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು, ಆದರೆ ಜಜ್ಜಿ ಹಾಕಿದರೆ ತುಂಬ ಟೇಸ್ಟ್ ಅಂತ ಅಷ್ಟೇ, ಫ್ಲೇವರೆಲ್ಲ ಚೆನ್ನಾಗಿ ಬಿಡುತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಬೆಂಡೆಕಾಯಿ ನೋಡ್ಬೋದು. ಇಲ್ಲಿ ಈ ಥರ ನಾನು ಕ್ರಾಸಲ್ಲಿ ಈ ಥರ ದೊಡ್ಡ ದೊಡ್ಡದೆಲ್ಲ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸೈ ಕಟ್ ಮಾಡ್ತಾ ಕೆಲವೊಬ್ಬರು ಸಾಂಬಾರಿಗೆಲ್ಲ ಇದೇ ಥರ ಕಟ್ ಮಾಡಿ ಹಾಕ್ತಾರೆ. ಹಾಗಾಗಿ ಎಲ್ಲವನ್ನು ಹಾಕೊಳ್ಳುವ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಬಾಡಿಸಲಿಕ್ಕೆ ಇಟ್ಟರೆ ಆಯಿತು. ಮತ್ತು ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ ಈಗಲೇ. ಹಾಗೆ ಬೆಂಡೆಕಾಯಿ ತಲೆನೋವು ಅಂತ ತಲೆನೋವಿಗೆಲ್ಲವ ಇದ್ರ ಬೆಂಡೆಕಾಯಿ ರಸವನ್ನು ತೆಗೆದು ಕುಡಿಸ್ತಾರೆ. ತಲೆನೋವೆಲ್ಲ ಬೇಗ ಕಡಿಮೆ ಆಗತ್ತೆ ಹೇಳಿ, ಜ್ವರಕ್ಕೆ ಆಗಿರ್ಬೋದು, ವಾಂತಿ ಭೇದಿ ಅಥವಾ ಜ್ವರದಿಂದ ಡಿಸೆಂಟ್ರಿ ಶುರು ಆಗುತ್ತಲ್ಲ ಅವರಿಗೂ ಕೂಡ ಬೆಂಡೆಕಾಯನ್ನು ತಿನ್ನಿಸ್ತಾರೆ ಡಿಸೆಂಟ್ರಿ ನಿಲ್ಲಲಿಕ್ಕೋಸ್ಕರ. ಹಾಗೆ ತುಂಬ ಒಳ್ಳೆಯದು ಬೆಂಡೆಕಾಯಿ. ಕೆಲವೊಬ್ಬರು ಇಷ್ಟಪಡಲ್ಲ, ಏನಾದರೂ ಬೆಂಡೆಕಾಯಿ ಪಲ್ಯ ಮಾಡಿದ್ದೀವಿ ಅಂತಂದರೆ ಮುಖ ಏನೋ ಒಂಥರ ಮಾಡ್ತಾರೆ, ಅವ್ರ ಮನಸ್ಸಿಗೆ ನೆಮ್ಮದಿ ಸಿಗಲ್ಲ. ಆದರೆ ಯಾರು ಕೂಡ ಆ ರೀತಿ ಮಾಡಲಿಕ್ಕೆ ಹೋಗ್ಬೇಡಿ, ಸಾಧ್ಯವಾದಷ್ಟು ಬೆಂಡೆಕಾಯಿ ಪಲ್ಯಗಳನ್ನು ತಿನ್ನಿ ಅಂತ ಹೇಳ್ತೇನೆ. ಹಾಗೆ ಇಲ್ಲಿ ನೋಡಿ ಚೆನ್ನಾಗಿ ಬಾಡಿದೆ ನೋಡಿ, ಎಷ್ಟು ಸಖತ್ತಾಗಿ ಬಾಡಿದೆ. ಅಂದರೆ ನೀರು ಹಾಕಲಿಕ್ಕೆ ಹೋಗಬಾರ್ದು. ಈಗ ನೋಡ್ತಾ ಇರ್ಬೋದು ಶ್ರಾವಣದಲ್ಲಿ ಎಷ್ಟು ಥರ ತರಕಾರಿ ವೆರೈಟಿ ಮಾಡಿಕೊಟ್ರೂ ಸಾಲೋದಿಲ್ಲ ಅಂತ ಅನಿಸುತ್ತೆ. ಹಾಗೆ ನಾನಿಲ್ಲಿ ಈಗ ಹುಳಿ ಅಮಟೆಕಾಯಿ ಚಿಕ್ಕ ಚಿಕ್ಕದು ನೋಡ್ತಾ ಇರ್ಬೋದು, ಇಲ್ಲಿ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಈಗ ಹಾಕ್ಕೊಳ್ತೀನಿ.
ಇದು ಊರು ಬೆಂಡೆಕಾಯಿ ಅಂದರೆ ನಾಟಿ ಬೆಂಡೆಕಾಯಿ ಅಂತ ಹೇಳ್ತೀವಲ್ಲ, ಅದು ತುಂಬ ಟೇಸ್ಟ್ ಇರತ್ತೆ ಇದು. ನಾನಿಲ್ಲಿ ಅಮಟೆಕಾಯಿ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಂಡಿದ್ದೀನಿ. ಜಸ್ಟ್ ಇದು ಅಮಟೆಕಾಯಿ ಹಾಕಿದ್ದೀನಿ, ಸ್ವಲ್ಪ ನೀರಿನ ಅಂಶ ಬೇಕು ಅಂತ ಹೇಳಿ ಅಷ್ಟೇ. ನೋಡಿ ಈಗ ಚೆನ್ನಾಗಿ ಅಮಟೆಕಾಯಿನೂ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ನೀವು ಒಂದ್ಸರಿ ಈ ಥರ ಬೆಂಡೆಕಾಯಿಯ ಹುಳಿಗೊಜ್ಜನ್ನು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ನೋಡಿ ಈಗ ನಾನು ಉಳಿದ ಹುಣಸೆ ಹಣ್ಣಿನ ರಸವನ್ನು ಸು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಗೊತ್ತಾಗುತ್ತಲ್ಲ ಎಷ್ಟಿದೆ ಬೆಂಡೆಕಾಯಿ ಮತ್ತು ಅಮಟೆಕಾಯಿ ಎಷ್ಟಿದೆ, ಆ ಪ್ರಮಾಣದಲ್ಲಿ ನೋಡಿ ಅಂದಾಜಿಗೆ ನಾವಿಲ್ಲಿ ಹುಣಸೆಹಣ್ಣಿನ ರಸ ಎಲ್ಲವನ್ನು ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಖಾರ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಜೊತೆಗೆ ಬೆಲ್ಲ, ಉಪ್ಪು ಕೂಡ ನಾವು ಬೆಂಡೆಕಾಯಿಗೆ ಹಾಕಿದ್ವಿ ಉಪ್ಪನ್ನು. ಈಗ ನೀವು ಉಪ್ಪು ಬೇಕಾದರೆ ಹಾಕ್ಕೊಳ್ಬೋದು ಟೇಸ್ಟ್ ನೋಡಿಬಿಟ್ಟು. ಇಲ್ಲ ಹದ ಒಂದೇ ಹದ ಸಾಕು ಅಂತ ಅನಿಸಿದರೆ ಮತ್ತೆ ಹಾಕ್ಲಿಕ್ಕೆ ಹೋಗೋದು ಬೇಡ. ಇದು ಹುಳಿ ಅಲ್ಲ, ಬೆಂಡೆಕಾಯಿ ಹುಳಿ ಅಲ್ಲ, ಜಾಸ್ತಿ ಉಪ್ಪಾದರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಹದ ಇದ್ದರೆ ಚೆನ್ನಾಗಿರುತ್ತೆ. ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ ಇಲ್ಲಿ, ಖಾರ ಹುಳಿ ಉಪ್ಪು ಎಲ್ಲವೂ ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ ಮಾತ್ರ. ನಿಮಗೆ ಅನಿಸೋದೇ ಇಲ್ಲ ಬೆಂಡೆಕಾಯಿ ಹುಳಿ ಈ ರೀತಿಯೂ ಮಾಡ್ಬೋದು ಅಥವಾ ಇಷ್ಟು ಟೇಸ್ಟಾಗಿರುತ್ತೆ ಹೇಳಿ. ನೋಡಿ ರೆಡಿ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.